ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶ್ರೀ ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ನಮಃ. ಶ್ರೀ ಗುರು ಬಸವಲಿಂಗಾಯ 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 ನಮಃ. ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
इकडे लक्ष द्या वर सगळे.
ಶ್ರೀಕಾಂತ್ ಬಿಡವೆ ಲಕಡ್ಗ ಅವರು ಈ ಕಡೆ ಬರಬೇಕು.
इथं जेवण झाल्यानंतर पुढे गावाला चहा आहे बघा. तिथं सोनी भारुड होते. कोणाला कुणी जायचं जेव्हा भजन ऐकायचं असेल तर बसा. एक चार किलोमीटरला चहा होते चार वाजता. तिथं भारुड भजन भिजन सात वाजेला कोण पुढे जाते, एकच किलोमीटर आहे फक्त.
ಇವತ್ತಿನ ಪ್ರಸಾದ ದಾಸೋಹ ಮಾಡಿರ್ತಕ್ಕಂಥ ನಿರ್ಮಲಾ ಗುಂಡಪ್ಪ ಪಾಟೀಲ್ ಹಾಗೂ ಶ್ರೀದೇವಿ ಸೂರ್ಯಕಾಂತ್ ಪಾಟೀಲ್ ಅವರಿಗೆ ಪೂಜ್ಯ ಮಾತೆ ಡಾಕ್ಟರ್ ಮಹಾದೇವಮ್ಮ ತಾಯಿ ಅವರಿಂದ ಗೌರವ ಸನ್ಮಾನ.
ಇವತ್ತಿನ ಪ್ರಸಾದ ದಾಸೋಹ ಇರ್ತಕ್ಕಂಥ ನಿರ್ಮಲಾ ಗುಂಡಪ್ಪ ಪಾಟೀಲ್ ಹಾಗೂ ಶ್ರೀದೇವಿ ಸೂರ್ಯಕಾಂತ್ ಪಾಟೀಲ್ ಅವರಿಗೆ ಪೂಜ್ಯ ಡಾಕ್ಟರ್ ಮಹಾದೇವಮ್ಮ ತಾಯಿ ಸಂಗಮ್ ಅವರಿಂದ ಗೌರವ ಸನ್ಮಾನ. ಲಕ್ಕಣಗಾವದ ಶ್ರೀಕಾಂತ್ ಬಿಳ್ಳೆ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ ದಯವಿಟ್ಟು ಅವರಿಗೆಲ್ಲ ಒಂದು ಚಪ್ಪಾಳೆ ಬಾರಿಸಿ. ನೀವು ಅಷ್ಟು ದೂರಿಂದ ಬಂದಿರಿ, ಅದಕ್ಕಾಗಿ ನಿಮಗೆಲ್ಲ ಪ್ರಸಾದ ದಾಸೋಹ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದವನ್ನು ತೆಗೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಈಗ ಪೂಜಾ ಡಾಕ್ಟರ್ ಮಹಾದೇವಮ್ಮ ತಾಯಿ ಸಂಗಮ್ ಅವರಿಂದ ಆಶೀರ್ವಚನ ನುಡಿ.
ಶರಣ್ ಮಾಡ್ರಿ ಎಲ್ಲ ಶರಣ್, ಎಲ್ಲರೂ ಶರಣ್ ಮಾಡ್ರಿ ಅವ್ರಿ. ಶರಣ್ ಮಾಡ್ರಿ ಎಲ್ಲರೂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ವೀರ ವೈರಾಗ್ಯ ನಿಧಿ ತತ್ವ ಶಿಖಾಮಣಿ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯನ್ನು ಸ್ಮರಿಸಿಕೊಂಡು, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು ಹಾಗೂ ಪರಮ ಪೂಜ್ಯ ನಾಡೋಜ ಬಸವಲಿಂಗ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಪೂಜ್ಯ ಗುರುಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಇಂದಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಾತಾಜಿಯವರಲ್ಲಿ ಶರಣು ವಂದಿಸುತ್ತಾ, ಪಾಲ್ಕಿಯಿಂದ ಬಂದಂತಹ ಶಿವಬಸವ ದೇವರಿಗೆ ಶರಣಾರ್ಥಿ ಹೇಳುತ್ತಾ, ಇಲ್ಲಿ ಬಂದಂತ ಎಲ್ಲ ಗ್ರಾಮದ ಶರಣರೇ ಶರಣಿಯರೇ ಮತ್ತ ಇದೇ ಗ್ರಾಮದ ಎಲ್ಲ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿಗಳು. ಇವತ್ತ ನೀವೆಲ್ಲ ಒಂದು ಸುಮಾರು ಒಂದು ತಾಸಿನಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ. ಇದು ಆನಂದ ಅಂದ್ರ ಅದು ಅಂಗಡಿಯಾಗ ಸಿಗಂತದಲ್ಲ, ಅದು ಅದು ಆನಂದ ಎಲ್ಲಿ ಸಿಗ್ತದ ಅಂದ್ರ ಭಕ್ತಿ ರಸ ಯಾರು ಕುಡಿತಾರಲ್ಲ ಅಲ್ಲಿ ಆನಂದ ಸಿಗ್ತದ. ಅದಕ್ಕ ಆ ಹನ್ನೆರಡನೇ ಶತಮಾನದ ಕುಂಬಾರ ಗುಂಡಯ್ಯ ಅಂತ ಆಗೋಗ್ಯಾರ ಶರಣು. ಕುಂಬಾರ ಗುಂಡಯ್ಯ ಆ ಮಣ್ಣು ತುಳಿತಾ ಇದ್ದನಂತ, ಮಣ್ಣು ತುಳಿತೇನಂತ, ಮಣ್ಣು ತುಳಿದು ಅಡಿಗೆ ಮಾಡ್ತಾನ ಗುಂಡ ಗುಂಡಯ್ಯ. ಅದಕ್ಕ ಮಣ್ಣು ತುಳ್ಕೋ.
ಗುಂಡಯ್ಯ ಆ ಕುಣ್ಕೋತ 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 ಆನಂದದಾಗ ಭಜನೆ ಮಾಡತ್ತೀನಂತವ. ಭಜನೆ ಮಾಡ್ಕೋತ ಕುಣಿತೀನಂತ. ಅವನ್ ಭಜನ್ ನೋಡಿ, ಅವ ಕುಣಿಯೋದ್ ನೋಡಿ, ಅವನ್ ಆನಂದ ನೋಡಿ ಮ್ಯಾಲ ಶಿವ ಪಾರ್ವತಿ ಕುಂತಿರಂತ. ಅವಾಗ ಅಲ್ಲಿ ಪರಮಾತ್ಮ ಕುಣ್ಲತ್ತನಂತ. ಅವಾಗ ಆಕಿ ಪಾರ್ವತಿ ಕೇಳಂತ, ಹಿಂಗೆ ಕುಣತ್ತೀರಿ ನೀವು ಅಂತ ಕೇಳಂತಕಿ. ಅಂದ್ರ ಆಕಿ ಆ ಪರಮಾತ್ಮ ಹೇಳ್ದಂತ, ನೋಡು ಭೂಲೋಕದಾಗ ನನ್ ಭಕ್ತ ಕುಂಬಾರ ಗುಂಡಯ್ಯ ಮಣ್ ತುಳ್ಕೋತ ಕಾಯಕ ಮಾಡ್ಕೋತ ನನ್ನ ಬಗ್ಗೆ ನನ್ನ ಮ್ಯಾಲ ಭಕ್ತಿ ಇಟ್ಟು ಕುಣಿಲತ್ತನವ, ಅವನ್ ಕುಣಿತಿ ನೋಡಿ ನನಗೆ ಕುಣಿಬೇಕನ್ಸತ್ತದ ಅಂತ ಹೇಳಿದ್ರು ಗುಂಡಯ್ಯ. ಹಂಗ ಇವತ್ತಿನ ಒಂದು ನಿಮ್ಗೆಲ್ಲ ಕುಣಿತ, ನಿಮ್ದು ಹಾಡು, ನಿಮ್ದೆಲ್ಲ ಒಂದು ಸ್ಪರ್ಧೆ ನೋಡೋದಂತ ಇದೆಲ್ಲ ನೋಡಿದಾಗ ಏನಿಸ್ತದೆ ಗೊತ್ತಾ? ಅನುಭವ ಮಂಟಪದಂತ ಎಲ್ಲ ಏಳ್ನೂರ ಎಪ್ಪತ್ತು ಅಮರ ಗಣಗಳು, ಎಲ್ಲ ಶರಣರು, ಬಸವಣ್ಣನವರು ಎಲ್ಲರೂ ಅವ್ರಿಗೆಲ್ಲ ಮ್ಯಾಲ ಕುಂತು ನಿಮ್ಮ ಗಾಯ ನೋಡಿ ಅವ್ರು ಅಲ್ಲಿ ಕುಣ್ಲತ್ತಾರ. ಅಷ್ಟು ಆನಂದ ಆಗ್ಯದ. ಅದಕ್ಕೆ ಭಕ್ತಿ ರಸ ಎಲ್ಲಿ ಕುಡಿತಾರಲ್ಲ ಅಲ್ಲಿ ಆನಂದ ಆಯ್ತದ. ಕುಡಿದವರೇ ಕುಡಿತಾರ ಅಂತ ಹೇಳ್ತಾರೆ ನೀವು. ಈ ಕುಡಿಲಾರ್ದೆ ಪುಣ್ಯವಂತರು ಯಾರಪ್ಪ ಅಂದ್ರೆ ಭಕ್ತಿಯ ರಸ ಯಾರು ಕುಡಿತಾರಲ್ಲ ಅವ್ರು ಆನಂದ ಕುಡಿತಾರ. ಹಂಗ ಇವತ್ತ ನಮ್ಮ ಮಹಾರಾಷ್ಟ್ರದ ಭಕ್ತರು ಶರಣರು ಭಾಳ ಚಂದ. ಅವ್ರ ಏನಂದ್ರ ಅವ್ರ ಬಡ್ ಅವ್ರ ಬಡ್ಡಂದ್ರ ನೃತ್ಯ ಬೆಳಿತಾರಲ್ಲ, ಅಲ್ಲಮ ಪ್ರಭು ಬಡ್ದಂಗ ಆಯ್ತದ. ಅಲ್ಲಮ ಪ್ರಭು ನೃತ್ಯ ಬಡ ಬಡ ಮಾಯಕ ಕುಣಿತದ. ಹಂಗ ಅವ್ರ ನೃತ್ಯ ಬೆಳೆದ್ರ ನಮ್ಮ ಹೆಣ್ಮಕ್ಳು ಕುಣಿಯ ಕುಡಿತಾರ್ರಿ. ಅವ್ರಿಗೆ ಆನಂದ ಆನಂದ ಆನಂದ. ಹಂಗ ಅಷ್ಟು ಅಷ್ಟು ಆನಂದ ಬರುವಂಗ ಅವ್ರ ಬಲ್ಲಿ ಅದು ಕಂಬನಿ ಬಾರಿಸ್ತಾರೋ, ಅದು ಯಾವುದು ಡೋಲ್ಕಿನ ಅಂತ ಕೇಳ್ತಾರ, ಮೃದಂಗ ಮೃದಂಗ ಅಷ್ಟು ಚಂದ ಬಾರಿಸ್ತಾರ. ಅದಕ್ಕೆ ಗೊತ್ತಾ ನಾವು ನಿನ್ನಿಂದ ಹಿಡಿದು ಗೊತ್ತಾ ಅವನು ಸಹ ಅಲ್ಲಿ ಇಪ್ಪತ್ತ್ ಮೂರು ತಾರೀಕಿಂದ ಬಿಟ್ಟಿದ್ದಾರೆ. ನಿನ್ನಿಂದ ಹಿಡಿದು ನಾವು ಸಂಗಮನಿಗೆ ಬಿಟ್ಟಿದ್ದೇವೆ. ಅದಕ್ಕೆ ಅವ್ರನ್ನು ಆನಂದಗೆ ಅಂತಂದಾರ. ಈಗ ಎಲ್ಲರೂ ಕೂಡಿ ಆನಂದ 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 ಏನಪ್ಪಾ ಅಂದ್ರೆ ಮರಳಿ ಮತ್ತೆ ಮನೆಗೆ ಹೋಗಬಾರ್ದು ಅನ್ನೋದಷ್ಟು ಭಕ್ತಿ ಆನಂದ ನಾವೆಲ್ಲರೂ ಸುಂದರವಾಗಿದ್ದೇವೆ. ಅದಕ್ಕ ಮನುಷ್ಯನ ಜೀವನದಲ್ಲಿ ಸಂಕಟ ಏನು ಬರಂಗಿಲ್ಲ, ಏನ್ ಏನ್ ಬರಂಗಿಲ್ಲ. ನೀವು ನಿಮ್ಮ ಊರವ್ರು ಯಾರೇ ಇದ್ರಿ ಅಂತಂದ್ರೆ ನೀವು ಅದು ತಲೆಗೆ ತೆಗೆದು ಹಾಕ್ರಿ. ನೀವು ಏನೇನು ಬರಲ್ಲ. ಈ ಧರಿಯ ಭೋಗವ ಬಿಟ್ಟು ಗುರುಪಾದ ಸೇವೆಗೆ ಅನುಭಾವ ಮಂಟಪ ಉತ್ಸವಕ್ಕೆ ಬರ್ತೀರಾ ಇಲ್ಲೇ ಇರ್ತೀರಾ? ನೀವು ಬರ್ತೀರಾ ಇಲ್ಲೇ ಇರ್ತೀರಾ? ತಂಟ ತಗಲವ ಮಾಡಿ ಕಳಿಸಿರ ಬಲ ಮನೆ. ಮತ್ತೇನು ನೆನ್ಪು ಹೋಯ್ತು. ಆ? ನೆಂಟರು ಎಲ್ಲರೂ ಗಳಿಸಿದ ಹೊಲ ಮನೆ ಎಲ್ಲವೂ ಬಿಟ್ಟು ನೀವು ಬರ್ತೀರಾ?
ಈ ನರಿಯ ಭೋಗವ ಬಿಟ್ಟು ಕಲ್ಯಾಣ ಉತ್ಸವಕ್ಕೆ ಬರ್ತೀಯಾ ಇಲ್ಲೇ ಇರ್ತೀಯ? ಈಗ ನಿಮ್ಮ ಊರೆಲ್ಲ ನಮ್ಮ ಸಂಗಡ ಬರ್ಬೇಕು. ಎಲ್ಲಿ ತನಕ ಬರ್ತೀರಿ ಗೊತ್ತಾ? ಆ ಇದು ಇದ್ಯಾವ್ದು ಮೊಹರಮ್ಮಿನ ಮೊಹರಮ್ಮಿ ತನಕ ನೀವು ಬರೇಬೇಕು. ಮೊಹರಮ್ಮಿ ತನಕ ಮುಟ್ಟಿಸಿ ಮತ್ ನೀವು ವಾಪಸ್ ಬರ್ರಿ. ಅಂದ್ರೆ ಯಾಕಂದ್ರೆ ನಾವು ನಿಮ್ಮ ಊರಿಗೆ ಬಂದೇವು, ನಾವು ನಾವು ಎಷ್ಟು ಚಂದ ಎಷ್ಟು ಆನಂದ ಬಂದೆವು. ಆ ಆನಂದ ನೀವು ಸವಿಬೇಕಲ್ಲ. ಇಲ್ಲೇ ಇಟ್ಟೆ ಗುಡಿಗೆ ಬಾ ಅಲ್ಲದು ಸ್ವಲ್ಪ ಅಲ್ಲಿ ತನ ಬಂದ್ರಲ್ಲ, ಅಲ್ಲಿ ಮತ್ತೆ ಅಲ್ಲಿ ಆನಂದ ಬೇರೆ ಅದ. ಅಲ್ಲಿ ಅಲ್ಲಿ ಶರಣಪ್ಪ ಗುಡ್ಯಾಗ ಅದು ಆನಂದ ಬೇರೆ ಅದ. ಇಲ್ಲಿ ಕುಣಿತ ಆಯ್ತು, ಅಲ್ಲಿ ನಿಂತಿದ್ದಿರ್ತದೆ ಕುಣಿತ. ಅಲ್ಲಿ ನೋಡ್ಬೇಕು ನೀವು, ಅದು ಭಾಳ ಆನಂದ ಚಂದ ಅದ. ಅದಕ್ಕೆ ನೋಡುವ ಆನಂದನೇ ಆನಂದ. ಅದಕ್ಕೆ ನಮ್ಮ ಸಂಗಟ ಏನೇನು ಬರಲ್ಲ, ಇದು ಮಾತ್ರ ನಿಮ್ ಸಂಗಟ ಬರ್ತದ. ಅದಕ್ಕೆ ಇದು ಒಂದು ಬಳಸಿಕೊಳ್ಳುವ ಪ್ರಯತ್ನ ಮಾಡ್ಬೇಕು ಅಂತ ಹೇಳುತ್ತಾ, ಎಲ್ಲರಿಗೂ ಹಸು ಆಗಿರ್ಬೇಕು. ಯಾಕಂದ್ರೆ ಭಾಳ ಜಲ್ದಿ ಬಂದಿದ್ದೆವು. ಆದ್ರೂ ಸಹ ಎಲ್ಲ ಆನಂದ ನೋಡಿ ಎಲ್ಲರೂ ಅವ್ರು ನೋಡ್ ನೋಡೋರ್ ಭೀ ಕುಂತಾರ, ನೀವು ಪ್ರಸಾದ ಮಾಡೋರ್ ಭೀ ಕುಂತೀರಿ. ಅದಕ್ಕೆ ಶರಣಬಸಪ್ಪ ಆ ದೇವಾಲಯದಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ಮೂರು ವರ್ಷದಿಂದ ಬರ್ತಾ ಇದ್ದೆವು. ಆದ್ರೂ ಸಹ ಈಗ ಈ ನಮ್ಮ ಮನಸ್ಸಲ್ಲಿ ಹತ್ತಿತ್ತು, ಆ ಗುಡ್ಯಾಗ ಯಾಕೆ ಕಲ್ಲು ಬಂದವ್ ನಮ್ಗ, ಅಲ್ಲಿ ಇಲ್ಲಿ ಅಂತ ಮನಸ್ಸತ್ತಿತ್ತು ನಮ್ಗ. ಆದ್ರೆ ಶರಣಬಸಪ್ಪ ಅಪ್ಪರು ಇವ ದಾಸೋಹ ಮೂರ್ತಿಗಳಾಗಿ ಏ ಆನಂದ ಆನಂದ, ಗುಡಿ ಎಲ್ಲ ಆನಂದ, ಹೊರಗೆಲ್ಲ ಆನಂದವೇ ಆನಂದ ಆಗ್ಯದ ಅಂತ ಭಕ್ತಿ ರಸವನ್ನು ಸವಿಯುವ ಒಂದು ಪ್ರಯತ್ನ ತಾವೆಲ್ಲ ಮಾಡ್ರಿ ಅಂತ ಹೇಳುತ್ತಾ, ಇವತ್ತು ನಮ್ಮನ್ನು ಬರಮಾಡಿಕೊಂಡು, ಯಾಕಂದ್ರೆ ನಮ್ಮ ಲಕ್ಷ್ಮಣಗಾಂವದವ್ರು ಬಂದಾರ, ನಮ್ಮ ಶರಣರೆಲ್ಲ ಅವರೆಲ್ಲ ಒಂದು ಇದು ಟೀಮ್ ಅದ ಅವ್ರದೆಲ್ಲ, ಒಂದ್ ಇಪ್ಪತ್ತೈದು ಜನ ಮೂವತ್ತು ಜನ ಅದಲ್ಲಿ. ಅವ್ರು ಏನು ಪ್ರತಿ ವರ್ಷ ಮೂರು ವರ್ಷದಿಂದ ಬಜ್ಜಿ ರೊಟ್ಟಿ ಎಣ್ಣೆ ಎಲ್ಲ ತಗೊಂಡು ಬಂದು ದಾಸೋಹ ನೀವು ಯಾರು ಮಾಲಂದ್ರೆ ಪರವಾಗಿಲ್ಲ, ನಮ್ಮ ಸಂಗಡೆ ತಗೊಂಡ್ ಬುತ್ತಿ ತಗೊಂಬರ್ತಾರ ಅವ್ರು. ಅವ್ರ ಗ್ರಾಮದ ನಾವ್ ಯಾರು ಬುತ್ತಿ ತರಲ್ಲ, ಅವ್ರು ಬುತ್ತಿ ತಗೊಂಬರ್ತಾರ. ಯಾಕೆ ನಮ್ ಪ್ರಸಾದ ಮಾಡ್ಕೊಂಡ್ರೆ ಅವರೇ ನಾವು ಪ್ರಸಾದ ನಿಮ್ ಸಂಗಡ ತರ್ತೇವೆ ಅಂತ ಮೂರು ವರ್ಷದಿಂದ ಈಗ ನಾಲ್ಕನೇ ವರ್ಷ ಆಯ್ತು ಇವತ್ತು ತಗೊಂಡು ನಮ್ ಸಂಗಡ ಬಜ್ಜಿ ರೊಟ್ಟಿ ಎಲ್ಲ ತಗೊಂಡು ಬಂದಿದ್ದಾರೆ. ದಾಸೋಹ ಮೂರ್ತಿಗಳು ಲಕ್ಷ್ಮಣಗಾಂವ್ ಗ್ರಾಮದ ಎಲ್ಲಾ ಭಕ್ತರ ಪರವಾಗಿ ನಮ್ಮ ಶರಣರಿಗೆ ಸನ್ಮಾನ ಈ ಗ್ರಾಮದ ವತಿಯಿಂದ ಸನ್ಮಾನ ಮಾಡಲಾಗ್ತದೆ. ಸನ್ಮಾನ ಮಾಡಿ ಸರ್, ಮಾಡಿ ಮಾಡಿ ಮಾಡಿ.
ಇಲ್ಲ, ನೀವೇ ಮಾಡಿ.
ಮಾಡಿ. ಓಂ ಶ್ರೀ
ಶ್ರೀ ಗುರು ಬಸವಲಿಂಗ.
ಹೂವಿನ
ಇಲ್ಲ ಇಲ್ಲ, ಅವ್ರ್ಯಾರ?
ಅವ್ರೇರ ಶಾಲ್ ಅವ್ರಿಗೆ ಹಾಕ್ಲಕತ್ರಿ, ಹೂವಿನ ಹಾರ ನೀವ್ ಹಾಕ್ರಿ. ಶಾಲ್.
ಹಾ, ಇರ್ಲಿ.
ವಿಶ್ವಗುರು ಬಸವಣ್ಣನವರಿಗೆ. ಇವತ್ತ ನಮಗೆಲ್ಲ ಬರಮಾಡಿಕೊಂಡು ಎಲ್ಲ ಗ್ರಾಮದ ಪ್ರತಿಯೊಬ್ಬರು ಅವರಿವರೆನ್ನದೇ, ನಮ್ಮ Shantayya Swami ಒಬ್ಬರೇ ಗೊತ್ತಿದ್ರು, ಅವ್ರ ಅಣ್ಣ ಒಬ್ಬರೇ ಗೊತ್ತಿದ್ರು. ಆ ಇವತ್ತೆಲ್ಲ ಗ್ರಾಮದವರೆಲ್ಲರೂ ಕೂಡಿ ಎಲ್ಲರೂ ಬರಮಾಡಿ.
ಮಾಡಿಕೊಂಡು ಚಂದ ಸ್ವಾಗತ ಮಾಡಿಕೊಂಡು ಎಲ್ಲರೂ ಬರಮಾಡಿಕೊಂಡು ಎಲ್ಲ ಅಕ್ಕನ ಬಳಗ ಅಣ್ಣನ ಬಳಗದವರೆಲ್ಲೂ ನಮಗೆಲ್ಲ ಸ್ವಾಗತ ಮಾಡಿದ್ದಾರೆ. ಎಲ್ಲ ಜ್ಯೋತಿ ಯಾತ್ರೆಗೆ ಸ್ವಾಗತ ಮಾಡಿದ್ದಾರೆ. ಮತ್ತೆ ಮುಂದಿನ ನಾವು ನೀವು ಬದುಕಿ ಉಳಿದೇವು ಅಂತಂದ್ರ ಮತ್ತ ಈ ಯಾತ್ರೆಗೆ ತಾವು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಗತ ಮಾಡುವಂತ ಒಂದು ಇದು ತಮ್ಮಲ್ಲಿ ಆ ದಾಸೋಹ ಮೂರ್ತಿ ಶರಣಬಸವ ಅಪ್ಪ ಅನ್ನೋರ ತಮ್ಮಲ್ಲೆಲ್ಲ ಬರ್ಲಿ ಕುಡ್ಲಿ ಅಂತ ಹೇಳುತ್ತಾ ಇಲ್ಲಿ ಬರಮಾಡಿಕೊಂಡು ನಮಗೆಲ್ಲ ಸ್ವಾಗತ ಮಾಡಿದಂತ ಗ್ರಾಮದ ಎಲ್ಲರಿಗೂ ಭಕ್ತಿಯ ಶರಣ ಅಂತ ಹೇಳುತ್ತಾ ಈಗ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರಿಗೆ, ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರಿಗೆ, ದಾಸೋಹ ಮೂರ್ತಿ ಶರಣಬಸಪ್ಪ ಅಪ್ಪನವರಿಗೆ, ದಾಸೋಹ ಮೂರ್ತಿ ಶರಣಬಸಪ್ಪ ಅಪ್ಪನವರಿಗೆ, ಕಲ್ಯಾಣ ಅನುಭವ ಮಂಟಪ ಉತ್ಸವಕ್ಕೆ, ಅನುಭವ ಮಂಟಪ ಉತ್ಸವಕ್ಕೆ, ಅನುಭವ ಮಂಟಪ ಉತ್ಸವಕ್ಕೆ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ಕಲ್ಯಾಣ ಕಡೆ, ಕಲ್ಯಾಣ ಕಡೆ, ಕಲ್ಯಾಣ ಕಡೆ, ಕಲ್ಯಾಣ ಕಡೆ
ವಿಶ್ವಗುರು ಬಸವಣ್ಣನವರಿಗೆ ಶರಣ.
ಜಯವಾಗಲಿ.
ಶರಣು ಶರಣ.
ಆಶೀರ್ವಚನ ಹೇಳಿದ ಪೂಜ್ಯ ಮಹಾದೇವಮ್ಮ ತಾಯಿಯವರಿಗೆ ಅನಂತ ಧನ್ಯವಾದಗಳು. ಅವ್ರದ್ದು ಪಾದಯಾತ್ರೆ ಈಗ ಒಂದು ವಾರ ಹಿಡಿದು ನಡ್ಕೋತ ಹೊಂಟ್ರ. ಅವ್ರ ಮುಖ ನೋಡ್ರಿ, ನಮ್ ಮುಖ ನೋಡ್ರಿ, ಅವ್ರ ಬಳಿ ಹಸುನ್ ಮುಖ ಅದ. ಅವ್ರ ಎಷ್ಟು ಸಂತೋಷ ಉಲ್ಲಾಸದಿಂದ ಇರ್ತಾರ, ಎಷ್ಟು ಕಾರ್ಯಕ್ರಮ ಹ್ಯಾಂಗ್ ಮಾಡ್ತಾರ ಅಂತ ನೀವು ಅವ್ರ ಸಂತ ಮರಮಿ ತಕ ಬಂದ್ರು ಗೊತ್ತಾಯ್ತದ. ನೀವು ಮತ್ತೆ ವಾಪಸ್ ಮರಮಿದಿಂದ ಹುಚ್ಚಕ್ ಬರಲ್ಲ ಗ್ಯಾರಂಟಿ. ಯಾಕಂದ್ರೆ ಅಷ್ಟು ಖುಷಿ ಸಂತೋಷ ಅಲ್ಲಿ ಸಿಗ್ತದಲ್ಲಿ. ನಿಮ್ಮಲ್ಲಿ ಕೋಟಿಯ ಕೋಟಿ ಕೋಟಿ ರೂಪಾಯಿ ಇದ್ದರ ಬಳಿ ಸಂತೋಷ ಉಲ್ಲಾಸ ಇಲ್ಲ ಕರಂದ್ರ ಅವ್ರಲ್ಲಷ್ಟು ಸಂತೋಷ ಉಲ್ಲಾಸ ನಾವು ನೋಡಿದೀವಿ, ನಾವು ನೋಡ್ತಾ ಇದ್ದೀವಿ. ನೀವು ನೋಡ್ರಿ. ಮತ್ತ ಅವ್ರೇನು ಬಡವರಿಲ್ಲ, ಅವ್ರು ಎಲ್ಲ ಶ್ರೀಮಂತರ, ಐವತ್ ಅರವತ್ ಎಪ್ಪತ್ತು ಎಕರೆ ಹೊಲ್ದವ್ರ, ಯಾರು ಟೀಚರ್ ಅರ, ಯಾರು ಮಾಸ್ಟರ್ ಅರ, ಯಾರು ಅಂಗನವಾಡಿ ಟೀಚರ್ ಅರ, ಎಲ್ಲರೂ ಶ್ರೀಮಂತರ, ಅವ್ರೇನ್ ಬಡವರಿಲ್ಲ. ಆದ್ರೂ ಒಂದು ವಾರದಿಂದ ಅವರು ಪಾದಯಾತ್ರೆಯಲ್ಲಿ ಬಂದಿದ್ದಾರ. ಅವ್ರ ಸಂತೋಷ ನೀವು ಬಿ ಸವಿಬೇಕು. ಈಗ ಎಲ್ಲರೂ ಪ್ರಸಾದ ಕಡೆ ಹೋಗ್ಬೇಕು. ಶಾಂತ ರೀತಿಯಿಂದ ಎಲ್ಲರೂ ಪ್ರಸಾದವನ್ನ ಸ್ವೀಕರಿಸಬೇಕು.
ಶರಣು ಶರಣ. ತಂದೆ ನೀನು ತಾಯಿ ನೀನು ಅನ್ರಿ ಈ ಕಡೆ.
ಮಂಗಲ.
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಜಯ ಜಯವೆಂದು ಚನ್ನ ಬಸವಗೆ ಆರತಿ ಬೆಳಗೋಣ. ಭಕ್ತಿಯ ಮಾಡೋಣ, ಭಕ್ತಿಯ ಭಕ್ತಿಯ ಮಾಡೋಣ, ಭಕ್ತಿಯ ಮಾಡೋಣ, ಭಕ್ತಿಯ ಭಕ್ತಿಯ ಮಾಡೋಣ. ತಿಳಿ ತುಪ್ಪದಿ ತರಿಸಿ ನಮ್ಮ ದೀಪವ ಹಚ್ಚೋಣ, ತಿಳಿ ತುಪ್ಪದಿ ತರಿಸಿ ನಮ್ಮ ದೀಪವ ಹಚ್ಚೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ ಜಯವೆಂದು ಚನ್ನ ಬಸವಗೆ ಆರತಿ ಬೆಳಗೋಣ. ಜಯ ಜಯವೆಂದು ಚನ್ನ ಬಸವಗೆ ಆರತಿ ಬೆಳಗೋಣ. ವಿಭೂತಿ ಹಚ್ಚೋಣ, ಕೊರಳಲ್ಲಿ ರುದ್ರಾಕ್ಷಿ ಹಾಕೋಣ. ವಿಭೂತಿ ಹಚ್ಚೋಣ, ಕೊರಳಲ್ಲಿ ರುದ್ರಾಕ್ಷಿ ಹಾಕೋಣ. ಚನ್ನ ಬಸವರ ಪಾದದ ಮ್ಯಾಲೆ ಪರಿಮಳ ಸುರಿಸೋಣ. ಚನ್ನಬಸವರ ಪಾದದ ಮ್ಯಾಲೆ ಪರಿಮಳ ಸುರಿಸೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ ಜಯವೆಂದು ಚನ್ನಬಸವಗೆ ಆರತಿ ಬೆಳಗೋಣ. ಕರ್ಪೂರ ಬೆಳಗೋಣ, ಕರ್ಪೂರದಾರತಿ ಬೆಳಗೋಣ. ಕರ್ಪೂರ ಬೆಳಗೋಣ, ಕರ್ಪೂರದಾರತಿ ಬೆಳಗೋಣ. ಕರ್ಪೂರ ಬೆಳಗಿ ನಾವು ನಮ್ಮ ಕರ್ಮ ಬೆಳಗೋಣ. ಕರ್ಪೂರ ಬೆಳಗಿ ನಾವು ನಮ್ಮ ಕರ್ಮ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ ಜಯವೆಂದು ಚನ್ನಬಸವಗೆ ಆರತಿ ಬೆಳಗೋಣ. ಜಯ ಜಯ ಒಂದೇ ಚನ್ನಬಸವಗೆ ಆರತಿ ಬೆಳಗೋಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಶರಣ ಸತಿ ಲಿಂಗಪತಿ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ, ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಅಕ್ಕ ಮಹಾದೇವಿಯವರಿಗೆ, ಅಕ್ಕ ಮಹಾದೇವಿಯವರಿಗೆ. ನಿಮ್ಮ ನಡೆ, ನಿಮ್ಮ ನಡೆ, ಶರಣ ಶರಣೆಯರೆಲ್ಲ ಕಲ್ಯಾಣ ಕಡೆ. ಶರಣ ಶರಣೆಯರೆಲ್ಲ ಕಲ್ಯಾಣ ಕಡೆ. ನಿಮ್ಮ ನಡೆ, ಕಲ್ಯಾಣ ಕಡೆ. ಎಲ್ಲರೂ ಪ್ರಸಾದ ಮಾಡಬೇಕೆಂದು ವಿನಂತಿ. ಎಲ್ಲರಿಗೂ ಶರಣು ಶರಣಾರ್ಥಿ.